P C O S reverse ಮಾಡ್ಕೊಳ್ಳುವಾಗ ಸುಮಾರು ಜನ ಹೆಣ್ಮಕ್ಳು ನನಗೆ ಕೇಳೋದು, ಮ್ಯಾಮ್ ಯಾವುದು ಕುಕಿಂಗ್ ಆಯಿಲ್ ಯೂಸ್ ಮಾಡಬೇಕು ನಾವು P C O S reverse ಮಾಡ್ಕೊಳ್ಳುವಾಗ ಅಂತ. ನೀವು ಯಾವಾಗ್ಲೂ ಈ ರಿಫೈನ್ಡ್ ಆಯಿಲ್ಗಳನ್ನ ಮೊದಲು ಸ್ಟಾಪ್ ಮಾಡಿ. Palm oil, soybean oil, sunflower oil, ಕುಸುಬೆ ಎಣ್ಣೆ ಅಥವಾ ಸ್ಯಾಫ್ಲವರ್ ಆಯಿಲ್ ಅಂತಾರೆ, ಸಾಸಿವೆ ಎಣ್ಣೆ, ಇದೆಲ್ಲದನ್ನ ಮೊದಲು ನಿಲ್ಲಿಸಿ. ಹಾಗಿದ್ರೆ ಯಾವುದು ಉಪಯೋಗಿಸ್ಬೋದು? ಕೋಲ್ಡ್ ಪ್ರೆಸ್ಡ್. ಕೋಲ್ಡ್ ಪ್ರೆಸ್ಡ್ ಅಂದ್ರೆ ಗಾಣದಿಂದ ತೆಗೆದಿರುವಂಥದ್ದು. ಕೊಬ್ಬರಿ ಎಣ್ಣೆ ಆಯ್ತು, ಎಳ್ಳೆಣ್ಣೆ ಆಯ್ತು, ಅಥವಾ ಕಡಲೆಕಾಯಿ ಎಣ್ಣೆ ಆಯ್ತು, ಆಲಿವ್ ಆಯಿಲ್ ಆಯ್ತು, ಇದಿಷ್ಟು ಎಣ್ಣೆಗಳನ್ನ ನೀವು ಯೂಸ್ ಮಾಡಬಹುದು. ಮಿಕ್ಕಿದ ಯಾವುದೇ ಥರದ ಎಣ್ಣೆಯನ್ನ ನೀವು ದಯವಿಟ್ಟು ಉಪಯೋಗಿಸಬೇಡಿ. ಇದೇ ತರ ನಿಮ್ಗೆ ಇವೆಲ್ಲ ವಿಷಯ ನೀವು ತಿಳ್ಕೊಂಡು ನೀವು ತಿಂಗಳಿಗೆ ಕರೆಕ್ಟ್ ಆಗಿ ಮುಟ್ಟಾಗ್ಬೇಕನ್ನೋದಿದ್ರೆ, ನಿಮ್ಮ ಫಲವತ್ತತೆ ನೈಸರ್ಗಿಕವಾಗಿ ನೀವು ಹೆಚ್ಚಿಸ್ಕೋಬೇಕಂತ ಅನ್ನೋದಿದ್ರೆ.
ಮೂಲಿಕಾ ಆಯುರ್ವೇದ ಅಕಾಡೆಮಿ ವತಿಯಿಂದ ನಡೆಸುವಂತಹ ಮೂರು ದಿನಗಳ ವರ್ಕ್ಶಾಪ್ಗೆ ನೀವು ರಿಜಿಸ್ಟರ್ ಆಗಿ YES ಅಂತ ಕಮೆಂಟ್ ಮಾಡಿ, ನಾವು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀವಿ.